ವಾರಣಾಸಿಯ ತುಳಸಿ ಮಾನಸ ಮಂದಿರ ರಾಮಭಕ್ತಿಯ ಪ್ರತೀಕ. ವಾರಣಾಸಿಯ ಪವಿತ್ರ ಭೂಮಿಯಲ್ಲಿ ಅನೇಕ ದೇವಾಲಯಗಳು ನೆಲೆಸಿವೆ. ಅವುಗಳಲ್ಲಿ ತುಳಸಿ ಮಾನಸ ಮಂದಿರವು ತನ್ನದೇ ಆದ ವಿಶಿಷ್ಟ ಮಹತ್ವವನ್ನು ಹೊಂದಿದೆ. ಈ ದೇವಾಲಯವು ಭಗವಾನ್ ರಾಮನಿಗೆ ಸಮರ್ಪಿತವಾಗಿದೆ ಮತ್ತು 16ನೇ ಶತಮಾನದ ಮಹಾನ್ ಸಂತ ಕವಿ Goswami Tulsidas ರ ನೆನಪಿಗಾಗಿ ನಿರ್ಮಿಸಲಾಗಿದೆ. ತುಳಸಿದಾಸರು Ramayana ವನ್ನು ಅವಧಿ ಭಾಷೆಯಲ್ಲಿ Ramcharitmanas ಎಂಬ ಹೆಸರಿನಲ್ಲಿ ರಚಿಸಿದ ಪವಿತ್ರ ಸ್ಥಳವೆಂದು ಈ ಮಂದಿರವು ನಂಬಲಾಗಿದೆ. ಹೀಗಾಗಿ ಈ ದೇವಾಲಯವು ಕೇವಲ ಒಂದು ಪೂಜಾ ಸ್ಥಳವಾಗಿರದೆ ಹಿಂದೂ ಸಾಹಿತ್ಯ ಮತ್ತು ಭಕ್ತಿಯ ಪರಂಪರೆಯ ಪ್ರತೀಕವಾಗಿದೆ. ತುಳಸಿ ಮಾನಸ ಮಂದಿರದ ಇತಿಹಾಸವು 16ನೇ ಶತಮಾನಕ್ಕೆ ಹಿಂತಿರುಗುತ್ತದೆ. ಸಂತ ತುಳಸಿದಾಸರು ಇಲ್ಲಿ ವಾಸಿಸುತ್ತಿದ್ದಾಗ Ramcharitmanas ದ ಬಹುಪಾಲು ಭಾಗವನ್ನು ರಚಿಸಿದರು ಎಂದು ಹೇಳಲಾಗುತ್ತದೆ. Ramayana ವು ಸಂಸ್ಕೃತದಲ್ಲಿದ್ದ ಕಾರಣ ಸಾಮಾನ್ಯ ಜನರಿಗೆ ಅದರ ಕಥೆ ಮತ್ತು ಸಂದೇಶವನ್ನು ತಿಳಿಯುವುದು ಕಷ್ಟಕರವಾಗಿತ್ತು. ತುಳಸಿದಾಸರು ಅವಧಿ ಭಾಷೆಯಲ್ಲಿ Ramcharitmanas ವನ್ನು ರಚಿಸುವ ಮೂಲಕ ರಾಮನ ಕಥೆಯನ್ನು ಮನೆಮನೆಗೆ ತಲುಪಿಸಿದರು. ಈ ಮಹಾನ್ ಕೃತಿಯನ್ನು ರಚಿಸಿದ ಸ್ಥಳದಲ್ಲಿಯೇ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂಬುದು ಇದರ ಮಹತ್ವವನ್ನು ಹೆಚ್ಚಿಸಿದೆ. ಆಧುನಿಕ ದೇವಾಲಯದ ನಿರ್ಮಾಣವು 1964ರಲ್ಲಿ ಹೌರಾದ ಸೇಠ್ ರತನ್ ಲಾಲ್ ಸುರೇಖಾ ಅವರ ಕೊಡುಗೆಯಿಂದ ನೆರವೇರಿತು. ದೇವಾಲಯದ ಉದ್ಘಾಟನೆಯನ್ನು ಅಂದಿನ ರಾಷ್ಟ್ರಪತಿಗಳಾಗಿದ್ದ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ನೆರವೇರಿಸಿದರು. ಬಿಳಿ ಅಮೃತಶಿಲೆಯಿಂದ ನಿರ್ಮಿಸಲಾದ ಈ ದೇವಾಲಯವು ಸರಳ ಮತ್ತು ಆಕರ್ಷಕ ವಾಸ್ತುಶಿಲ್ಪವನ್ನು ಹೊಂದಿದೆ. ದೇವಾಲಯದ ಸುತ್ತಲೂ ಸುಂದರವಾದ ಉದ್ಯಾನವಿದ್ದು, ಇದು ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತದೆ. ತುಳಸಿ ಮಾನಸ ಮಂದಿರವು ಸಾಂಪ್ರದಾಯಿಕ ಹಿಂದೂ ವಾಸ್ತುಶಿಲ್ಪ ಮತ್ತು ಆಧುನಿಕ ವಿನ್ಯಾಸದ ಮಿಶ್ರಣವನ್ನು ಹೊಂದಿದೆ. ದೇವಾಲಯದ ಗೋಡೆಗಳ ಮೇಲೆ Ramcharitmanas ದ ದೋಹೆಗಳು, ಚೌಪಾಯಿಗಳು ಮತ್ತು ವಿವಿಧ ಸನ್ನಿವೇಶಗಳನ್ನು ಸುಂದರವಾಗಿ ಕೆತ್ತಲಾಗಿದೆ. ಈ ಕೆತ್ತನೆಗಳು ರಾಮನ ಕಥೆಯನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸುತ್ತವೆ. ದೇವಾಲಯದ ಗರ್ಭಗುಡಿಯಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣರ ಸುಂದರವಾದ ವಿಗ್ರಹಗಳಿವೆ. ಇದರೊಂದಿಗೆ ಹನುಮಂತನ ವಿಗ್ರಹವು ಭಕ್ತರನ್ನು ಆಕರ್ಷಿಸುತ್ತದೆ.
ದೇವಾಲಯದ ಆವರಣದಲ್ಲಿ ತುಳಸಿದಾಸರ ಒಂದು ಆಕರ್ಷಕ ವಿಗ್ರಹವಿದೆ. ಅಲ್ಲದೆ ಇಲ್ಲಿ ಒಂದು ಸುಂದರವಾದ ಕೊಳವಿದ್ದು, ಅದರ ದಡದಲ್ಲಿ ಹಿಂದೂ ಮಹಾಕಾವ್ಯಗಳ ವಿವಿಧ ದೃಶ್ಯಗಳನ್ನು ಪ್ರತಿನಿಧಿಸುವ ಪ್ರತಿಮೆಗಳನ್ನು ಸ್ಥಾಪಿಸಲಾಗಿದೆ. ದೇವಾಲಯದ ಎರಡನೇ ಮಹಡಿಯಲ್ಲಿ Ramayana ದ ವಿವಿಧ ಆವೃತ್ತಿಗಳು ಮತ್ತು ಹಸ್ತಪ್ರತಿಗಳನ್ನು ಒಳಗೊಂಡ ಒಂದು ಸಣ್ಣ ವಸ್ತುಸಂಗ್ರಹಾಲಯವಿದೆ. ತುಳಸಿ ಮಾನಸ ಮಂದಿರವು ವಾರಣಾಸಿಯ ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಸಂತ ತುಳಸಿದಾಸರು Ramcharitmanas ವನ್ನು ರಚಿಸಿದ ಪವಿತ್ರ ಸ್ಥಳವೆಂದು ನಂಬಲಾಗಿದೆ. ಇದು ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ಗ್ರಂಥಗಳಲ್ಲಿ ಒಂದಾಗಿದೆ ಮತ್ತು ಕೋಟ್ಯಂತರ ಜನರ ಭಕ್ತಿಗೆ ಪಾತ್ರವಾಗಿದೆ. ಈ ದೇವಾಲಯವು ಮಹಾನ್ ಸಂತ ಮತ್ತು ಕವಿ ತುಳಸಿದಾಸರಿಗೆ ಅರ್ಪಿತವಾಗಿದೆ. ಅವರು ಹಿಂದೂ ಧರ್ಮ ಮತ್ತು ಸಾಹಿತ್ಯಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸುವ ಮತ್ತು ಗೌರವಿಸುವ ಸ್ಥಳವಾಗಿದೆ. ದೇವಾಲಯದ ಶಾಂತ ವಾತಾವರಣವು ಭಕ್ತರಿಗೆ ಆಧ್ಯಾತ್ಮಿಕ ನೆಮ್ಮದಿಯನ್ನು ನೀಡುತ್ತದೆ. ರಾಮ ಮತ್ತು ಅವನ ಪರಿವಾರದ ದರ್ಶನವು ಭಕ್ತರಲ್ಲಿ ಭಕ್ತಿ ಮತ್ತು ಶ್ರದ್ಧೆಯನ್ನು ಹೆಚ್ಚಿಸುತ್ತದೆ. ದೇವಾಲಯವು Ramayana ದ ಕಥೆ ಮತ್ತು ಸಂದೇಶವನ್ನು ಕಲೆ ಮತ್ತು ಕೆತ್ತನೆಗಳ ಮೂಲಕ ಪ್ರದರ್ಶಿಸುತ್ತದೆ. ಇದು ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ತನ್ನ ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವದಿಂದಾಗಿ ತುಳಸಿ ಮಾನಸ ಮಂದಿರವು Varanasi ಗೆ ಭೇಟಿ ನೀಡುವ ಪ್ರವಾಸಿಗರ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ತುಳಸಿ ಮಾನಸ ಮಂದಿರವು ಪ್ರತಿದಿನ ಬೆಳಿಗ್ಗೆ ಬೆಳಗಿನ ಜಾವ 5 ಗಂಟೆರಿಂದ ಮಧ್ಯಾಹ್ನ 12ರವರೆಗೆ ಮತ್ತು ಸಂಜೆ ಬೆಳಗಿನ ಜಾವ 4 ಗಂಟೆರಿಂದ ರಾತ್ರಿ 9ರವರೆಗೆ ತೆರೆದಿರುತ್ತದೆ. ಇಲ್ಲಿ ಪ್ರತಿದಿನ ವಿಶೇಷ ಪೂಜೆ ಮತ್ತು ಆರತಿ ನಡೆಯುತ್ತದೆ. ರಾಮನವಮಿ, ಅನ್ನಪೂರ್ಣ ಪೂಜೆ ಮತ್ತು ಕೃಷ್ಣ ಜನ್ಮಾಷ್ಟಮಿಯಂತಹ ಹಬ್ಬಗಳನ್ನು ಇಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ.
ವಾರಣಾಸಿಯ ತುಳಸಿ ಮಾನಸ ಮಂದಿರವು ಕೇವಲ ಒಂದು ದೇವಾಲಯವಲ್ಲ, ಅದು ಭಕ್ತಿ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಂಗಮ. ಸಂತ ತುಳಸಿದಾಸರ ಸ್ಮರಣೆಯನ್ನು ಶಾಶ್ವತಗೊಳಿಸುವ ಈ ಪವಿತ್ರ ಸ್ಥಳವು ರಾಮಭಕ್ತರಿಗೆ ಮತ್ತು ಸಾಹಿತ್ಯಾಸಕ್ತರಿಗೆ ಒಂದು ಪ್ರಮುಖ ತಾಣವಾಗಿದೆ. Kashi ಗೆ ಭೇಟಿ ನೀಡುವವರು ಈ ದೇವಾಲಯಕ್ಕೆ ಭೇಟಿ ನೀಡಿ Ramcharitmanas ದ ಪಾವಿತ್ರ್ಯವನ್ನು ಅನುಭವಿಸಬೇಕು.
ಅಲ್ಲೇ ಬಂದಲ್ಲ ಹಿಂದ್ಗಡೆ.
ಈ ವಿಡಿಯೋ ನಿಜಕ್ಕೂ ನಿಮಗೆ ಇಷ್ಟವಾಯಿತೆ? ಹಾಗಿದ್ದರೆ ತಡಮಾಡಬೇಡಿ, ಈಗಲೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಇಂತಹ ಇನ್ನಷ್ಟು ಅದ್ಭುತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.